Hi all, welcome back to my YouTube channel Thrisha's Kitchen. ನಾನಿವತ್ತು ಒಂದು ಸೂಪರ್ ಆಗಿರೋವಂಥ ಟೇಸ್ಟಿ ಆಗಿರೋವಂಥ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಾಡೋದಂತ. ಫಿಶ್ ಫ್ರೈ ಮಾಡೋಕ್ಕೆ ಒಂದು ಗೋಲಿ ಗಾತ್ರದಷ್ಟು ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೀರಲ್ಲಿ ನೆನೆಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಫಿಶ್ನ ಚೆನ್ನಾಗಿ ತೊಳೆದಿಟ್ಕೋಬೇಕು, ನೀರೆಲ್ಲ ಸೋದಿಸಿ. ನೋಡಿ ಯಾವ ಥರ ತೊಳೆದಿಟ್ಕೊಂಡಿದ್ದೀನಿ. ನಾವು ನೆನೆಸಿಟ್ಟಿದ್ವಲ್ಲ ಹುಣಸೆ ರಸ ಹಾಕಬೇಕು, ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಚಿಲ್ಲಿ ಪೌಡರ್, ಮೆಣಸಿನ್ಕಾಯಿ ಪೌಡ್ರು, 1 ಸ್ಪೂನ್ ಅರಿಶಿನ ಪೌಡ್ರು, 1 ಸ್ಪೂನ್ ಆಗೋಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್. ಇದು ಕಲರ್ಗೋಸ್ಕರ ಹಾಕ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ ಕಲರ್ ಇದನ್ನು ಹಾಕಿದ್ರೆ. ಕಲಸಿ ಎತ್ತಿಟ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಸಿಂಪಲ್ ಆಗಿದೆ. ಕಲಸಿ ಎತ್ತಿಟ್ಕೊಂಡಿರೋದನ್ನ ಒಂದು ಬೌಲಲ್ಲಿ ಹಾಕಿ ಒಂದು ಎತ್ತಿಡೋಣ. ಕಲಸೆಲ್ಲ ಇಟ್ಟಾದಮೇಲೆ ನಾನು 1 ಅವರ್ ನೆನೆಸ್ತಾ ಇದ್ದೀನಿ, ಅಷ್ಟೆಲ್ಲ ಬೇಕಾಗಿಲ್ಲ, ಒಂದು 20 ಮಿನಿಟ್ಸ್ ನೆನೆಸಿದ್ರು ಸಾಕು. ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ ಫಿಶ್ಗೆ. ಅದಾದಮೇಲೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಬಿಸಿ ಆದಮೇಲೆ ರವೆ ತಗೊಂಡಿದ್ದೀನಿ. ಇದು ರವಾ ಫಿಶ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ರವೆ ಹಾಕಿ ಬಿಸಿ ಆಗಿತ್ತಲ್ಲ ಪ್ಯಾನ್ಗೆ ಒಂದೊಂದಾಗಿ ಪ್ಯಾನ್ ಮೇಲೆ ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕಿ ಮುಚ್ಚಿ ಒಂದು 10 ನಿಮಿಷ ಬೇಯಕ್ಕೆ ಬಿಡಿ. ಫಿಶ್ ಏನು ಅಷ್ಟು ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ. ನೋಡಿ ಯಾವ ಥರ ಬೆಂದಿದೆ ಅಂತ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಮುಚ್ಚಿಡಿ, ಎರಡು ಕಡೆಯೂ ಬೇಯಬೇಕು. ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡ್ತಿದ್ದಂಗೆ ತಿನ್ಬೇಕನ್ನಿಸ್ತಿದೆ ನನಗಂತೂ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಲರೆಲ್ಲ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.